ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದ ಪುಸ್ತಕದಿಂದ ಇವತ್ತು ಪುನರಾವರ್ತನ ಅಭ್ಯಾಸವನ್ನು ಮಾಡುವ, ಹೊಸಗನ್ನಡದ ಕವಿತೆಗಳ ಪುನರಾವರ್ತನ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಇದರಲ್ಲಿ ನಾನು ನಿಮಗೆ ಅದರಲ್ಲಿ ಇರುವಂತಹ ಸಾರಾಂಶವನ್ನು ಸ್ವಲ್ಪ, ಅಂದರೆ ಅವರು ಪುಸ್ತಕದಲ್ಲಿ ಕೊಟ್ಟಿರುವಂತಹ ಸಾರಾಂಶವನ್ನು ನಿಮಗೆ ನಾನು ಸ್ವಲ್ಪ ಸ್ವಲ್ಪವಾಗಿ ಓದಿ ಹೇಳ್ತಾ ಹೋಗ್ತೇನೆ. ಹಾಗೆಯೇ ಈ ಕವಿತೆಗಳ ಮುಖ್ಯವಾಗಿರುವಂತಹ ಕವಿತೆಗಳ ಎಲ್ಲ ಸಾರಾಂಶವನ್ನು ನಾನು ಈಗಾಗಲೇ ಹಳೆಯ ವಿಡಿಯೋವನ್ನು ನೋಡಿದರೆ ನಿಮಗೆ ಅದರಲ್ಲೆಲ್ಲ ಸಿಗ್ತದೆ. ನಾನು ಈಗಾಗಲೇ ಪ್ರತಿಯೊಂದು ಮುಖ್ಯವಾಗಿರುವಂತಹ ಕವಿತೆಗಳ ಸಾರಾಂಶವನ್ನು ಹೇಳಿದ್ದೇನೆ. ಇವತ್ತು ಒಂದು ಸ್ವಲ್ಪ ಸಣ್ಣದಾಗಿ ಅದರ ಸಾರಾಂಶವನ್ನೆಲ್ಲ ತಿಳಿತಾ ಹೋಗುವ. ಯಾವ ಯಾವ ಕವಿತೆ ಯಾವ ಕಥಾವಸ್ತುವನ್ನು ಹೊಂದಿದೆ, ಆ ಕವಿತೆ ಯಾವ ವಿಷಯವನ್ನು ಒಳಗೊಂಡಿದೆ ಎನ್ನುವಂಥದ್ದನ್ನು ಒಮ್ಮೆ ಒಂದೇ ವಿಡಿಯೋದಲ್ಲಿ ನಾವು ಎಲ್ಲವನ್ನು ಕೂಡ ನೋಡ್ತಾ ಹೋಗುವ, ತಿಳಿತಾ ಹೋಗುವ. ಘಟಕ 1ರಲ್ಲಿ ನೋಡಿದರೆ ಮೊದಲನೆಯದಾಗಿ ಹುತ್ತರಿಯ ಹಾಡು. ಈಗಾಗಲೇ ನಿಮಗೆ ಗೊತ್ತಿದೆ, ಹುತ್ತರಿಯ ಹಾಡು ಕೊಡಗಿನಲ್ಲಿ ಆಚರಿಸುವಂತಹ ಒಂದು ಹಬ್ಬ. ಅಂದರೆ ಹೊಸ ಅಕ್ಕಿಯ ಕೊಯ್ಲನ್ನು ಮಾಡಿ ಮನೆಗೆ ತಂದು, ಆ ಹೊಸ ಬೆಳೆಯನ್ನು ಮನೆಗೆ ತಂದು ಆಚರಿಸುವಂತಹ ಒಂದು ಹಬ್ಬವನ್ನು ಹುತ್ತರಿಯ ಹಬ್ಬ ಅಂತ ಹೇಳುವಂಥದ್ದು. ಒಂದು ವಾರಗಳ ಕಾಲ ಈ ಹಬ್ಬವನ್ನು ಆಚರಿಸಲಾಗ್ತದೆ. ಹಾಗೆ ಇಲ್ಲಿ ಕವಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಹುತ್ತರಿಯ ಹಾಡು ಕವಿತೆಯನ್ನು ಬರೆದವರು ಪಂಜೆ ಮಂಗೇಶರಾವ್ ಅವರು ಕೊಡಗಿನ ಸಂಸ್ಕೃತಿ, ಕೊಡಗಿನ ಒಂದು ಪ್ರಕೃತಿ ಸೌಂದರ್ಯವನ್ನೆಲ್ಲ ಈ ಒಂದು ಕವಿತೆಯಲ್ಲಿ ವಿವರಿಸ್ತಾ ಇದ್ದಾರೆ. ಇಲ್ಲಿರುವಂತಹ ಕಠಿಣ ಪದಗಳ ಅರ್ಥವನ್ನು ಕೂಡ ನೋಡ್ಕೊಳ್ಬೇಕು ನೀವು. ಹಾಗೆಯೇ ಸಂದರ್ಭ ಸ್ವಾರಸ್ಯದಲ್ಲಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಳ್ಬೇಕು. ಯಾಕಂದರೆ ಅದರಿಂದಲೇ ಅವರು ಆಯ್ಕೆ ಮಾಡಿ ಪ್ರಶ್ನೆಗಳನ್ನು ಕೊಡ್ತಾರೆ. ಪರೀಕ್ಷೆಯಲ್ಲಿ ಅವರು ಅದನ್ನೇ ಕೊಡುವಂಥದ್ದು. ಇನ್ನು ಎರಡನೇ ಕವಿತೆ ಅಂದರೆ ಇದು ಘಟಕ 1ರಲ್ಲಿರುವಂಥದ್ದು. ಘಟಕ 1ರಲ್ಲಿ 4 ಕವಿತೆ ಇದೆ. ದುಃಖ ಸೇತು ಕವಿತೆಯನ್ನು ಬರೆದವರು BM ಶ್ರೀಯವರು. BM ಶ್ರೀಯವರು ದುಃಖ ಸೇತು ಕವಿತೆಯಲ್ಲಿ ಸಮಾಜದಲ್ಲಿ ಹರೆಯದ ಹೆಣ್ಣೊಬ್ಬಳ ಒಂದು ದುರಂತ ದಾರುಣ ಸಾವಿನ ಬಗ್ಗೆ ಹೇಳ್ತಾ ಇದ್ದಾರೆ. ಅಂದರೆ ಕಟುಕ ಕಾಮುಕನೊಬ್ಬನ ಕಾಮ ಪಿಶಾಚ ಒಂದು ಕಾಮದ ಆಸೆಗೆ ತುತ್ತಾಗಿ ಸಮಾಜದಿಂದ ಅವಳನ್ನು ಅವಮಾನ ಮಾಡಿದಾಗ ಅದನ್ನು ಸಹಿಸಲಾಗದೆ ಅವಳು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾಳೆ. ಅಂದರೆ ಹೊಳೆಗೆ ಹಾರಿ ತನ್ನ ಪ್ರಾಣವನ್ನು ತ್ಯಜಿಸ್ತಾಳೆ. ಈ ಒಂದು ಸಮಾಜದಲ್ಲಿ ಅವಳನ್ನು ಎಷ್ಟೆಲ್ಲ ಅವಮಾನವನ್ನು ಮಾಡ್ತಾರೆ, ಈ ಕ್ರೂರ ಸಮಾಜದಿಂದ ಬಿಡುಗಡೆ ಹೊಂದಿದ ಹತಭಾಗ್ಯ ಹೆಣ್ಣೊಬ್ಬಳ ಹೃದಯ ವಿದ್ರಾವಕ ವ್ಯಥೆಯ ಚಿತ್ರಣವನ್ನು ಈ ಒಂದು ಕವನದಲ್ಲಿ ನಾವು ಕಾಣ್ಬೋದು ದುಃಖ ಸೇತು ಎನ್ನುವಂತಹ ಕವಿತೆಯಲ್ಲಿ. ಈ ದುಃಖ ಸೇತು ಕವಿತೆಯಲ್ಲಿ ಅವಳ ಈ ಒಂದು ಸಮಾಜದಲ್ಲಿ ಆಗುವಂಥ ವಿಚಾರವನ್ನೇ ಅವರು ತಿಳಿಸ್ತಾ ಇದ್ದಾರೆ. ಕಠಿಣ ಪದಗಳ ಅರ್ಥವನ್ನು ಕೂಡ ನೋಡಬೇಕು. ಇದರಲ್ಲಿ 2ರಿಂದ 3 ಕಠಿಣ ಪದಗಳ ಅರ್ಥ ಮುಖ್ಯವಾಗಿ ಕೆಲವೊಂದು ಬಂದಿದೆ. ಹಾಗೆಯೇ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳಿದೆಯಾ? ಇದರಲ್ಲಿ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಅವರು ಕೊಡಲಿಲ್ಲ. ಹಾಗೆಯೇ ಇದಾದ ನಂತರ ಅವರು ಕೊಟ್ಟಿರುವಂತಹ ಸಾರಾಂಶವನ್ನು ನಾನು ನಿಮಗೆ ಸ್ವಲ್ಪ ಓದಿ ಹೇಳ್ತೇನೆ. ದುಃಖ ಸೇತು ಕವಿತೆ ಥಾಮಸ್ ವುಡ್ ಕವಿಯ ಬ್ರಿಡ್ಜಸ್ ಆಫ್ ಸೈನ್ಸ್ ಕವಿತೆಯ ಅನುವಾದ ಅಂತ, ಅದರಿಂದ ಅನುವಾದವನ್ನು ಮಾಡಿಕೊಂಡಿದ್ದಾರೆ ಅಂತೆ. ಕಟುಕ ಕಾಮಕನೊಬ್ಬನಿಗೆ ತುತ್ತಾಗಿ ಸಮಾಜ ವಿದೂರಳಾಗಿ ದುಃಖವನ್ನೇ ಸೇತುವೆಯನ್ನಾಗಿಸಿಕೊಂಡು ಹೊಳೆಗೆ ಹಾರಿ ಅಸುನೀಗಿ ಬಿಡುಗಡೆ ಪಡೆದುಕೊಂಡ ಹರೆಯದ ಹೆಣ್ಣೊಬ್ಬಳ ಹೃದಯ ವಿದ್ರಾವಕ ಚಿತ್ರವನ್ನು ಈ ಕವಿತೆ ಒಳಗೊಂಡಿದೆ. ಮನುಷ್ಯ ಮಾಡುವ ಹಿಂಸೆ, ಅದೇ ನರಕ ಹಿಂಸೆ, ದುಃಖಗಳನ್ನು ಪಾಪಿಗಳನ್ನು ಸಮಾಜ ಧಿಕ್ಕರಿಸಿದರು ತನ್ನ ಪಾಪವನ್ನೊಪ್ಪಿ ಮೊರೆ ಹೋಗುವ ಇಂಥ ಅನಾಥೆಯನ್ನು ಆ ರಕ್ಷಕನು ಅಟ್ಟುವುದಿಲ್ಲವೆಂಬ ಕವನದ ಆಶಯ ಮನನೀಯವಾಗಿರುವಂಥದ್ದನ್ನು ಕಾಣ್ಬೋದು. ಘಟಕ 1ರಲ್ಲಿರುವಂತಹ ಕವಿತೆಯದು. ಇನ್ನು ಮುಂದಿನ ಕವಿತೆ ನೀ ಹಿಂಗ ನೋಡಬ್ಯಾಡ ನನ್ನ ಕವಿತೆಯನ್ನು ಬರೆದವರು ದ. ರಾ. ಬೇಂದ್ರೆಯವರು. ಈ ಕವಿತೆಯನ್ನು ಕವಿಯು ತನ್ನ ಕುಟುಂಬದ ಜೀವನದಲ್ಲಿ ಆಗಿರುವಂತಹ ಕಹಿ ಘಟನೆಗಳನ್ನು, ಒಂದು ಕುಟುಂಬದಲ್ಲಿ ಆದಂತಹ ವಿಷಯವನ್ನು ಅವರು ತಿಳಿಸ್ತಾ ಹೋಗ್ತಾರೆ. ಪ್ರಣಯದ ಕವಿತೆ ಅಂತ ಹೇಳ್ಬೋದು. ದುಃಖದಿಂದ ಅರ್ಥಪೂರ್ಣವಾಗಿ ನೋಡಿದಾಗ ಅವನ ಎದೆಯಲ್ಲಿ ಹುಟ್ಟಿದ ಹಾಡು ಅಂತ ಈ ಕವಿತೆಯಲ್ಲಿ ಹೇಳಿದ್ದಾರೆ. ಅಂದರೆ ಇಲ್ಲಿ ಅವನು ಅಂದರೆ ನಮ್ಮ ದ. ರಾ. ಬೇಂದ್ರೆಯವರು. ಅವರು ಇಲ್ಲಿ ಕವನದ ಆಶಯವನ್ನು ಇಲ್ಲಿ ಕೊಟ್ಟಿರುವಂಥದ್ದನ್ನು ನಾನು ಹೇಳ್ತಾ ಇರುವಂಥದ್ದು. ಕವಿತೆ ಈ ಒಂದು ದ. ರಾ. ಬೇಂದ್ರೆ ಅವರು ಬರೆದಿರುವಂತಹ ನೀ ಹಿಂಗ ನೋಡಬೇಡ ನನ್ನ ಎನ್ನುವಂಥ ಕವಿತೆಯಲ್ಲಿ ಕುಟುಂಬದಲ್ಲಿ ಮಗುವೊಂದು ಮರಣಿಸಿದಾಗ ತಾಯಿಯೊಬ್ಬಳು ಅನುಭವಿಸುವ ಶೋಕ, ಗಂಡನ ನಿರಂತರ ಸಾಂತ್ವನದ ಚಿತ್ರಣ ಸ್ಪಷ್ಟವಾಗಿ ಕಂಡುಬರುವಂಥದ್ದು. ಇಲ್ಲಿ ಪ್ರಣಯ ಕವಿತೆ ಎನ್ನುವಂತೆ ಬಿಂಬಿಸುವ ಪ್ರಯತ್ನ ಕೂಡ ಮಾಡಲಾಗಿದೆಯಂತೆ. ಆ ಕುಟುಂಬದಲ್ಲಿ ಒಂದು ಮಗುವಿನ ಮರಣ ಆಗಿರ್ತದೆ. ಆ ತಾಯಿಯು ಗಂಡನನ್ನು ನೋಡಿಕೊಂಡು ಆ ಶೋಕದಿಂದ ನೋಡುವಂಥದ್ದನ್ನು ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ಕವಿಯೇ ದ. ರಾ. ಬೇಂದ್ರೆಯವರು ಹೇಳ್ತಾ ಇರುವಂಥದ್ದು, ನೀನು ನನ್ನನ್ನು ಈ ರೀತಿ ನೋಡಬೇಡ, ನನಗೆ ಆಗುವುದಿಲ್ಲ, ನನಗೆ ಸಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎನ್ನುವಂತಹ ಒಂದು ಕವಿತೆಯ ಭಾವದಲ್ಲಿ ತಾಯಿಯೊಬ್ಬಳ ಶೋಕ, ಗಂಡನ ನಿರಂತರ ಸಾಂತ್ವನದ ಚಿತ್ರಣ ಈ ಒಂದು ಕವಿತೆಯಲ್ಲಿ ಕಾಣ್ಬೋದಾಗಿದೆ. ಈ ಒಂದು ಕವಿತೆಯಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥದಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ನೆವ, ನೆಪ, ಹೊನಲು, ಪ್ರವಾಹ, ಬಿಕ್ಕ, ದುಃಖ ಎನ್ನುವಂಥದ್ದು. ಇದರಲ್ಲಿ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ, 9 ಕೊಟ್ಟಿದ್ದಾರೆ. ಅದನ್ನು ಒಮ್ಮೆ ಓದ್ಕೊಂಡು ಹೋಗಿ, ಇದು ಯಾವ ಪದ್ಯದಿಂದ ಬಂದಿದೆ ಅಂತ ನಿಮಗೆ ಯಾವಾಗಲೂ ನೆನಪಲ್ಲಿ ಇರಬೇಕು. ನೋಡಿ, ಅದರಲ್ಲಿ ಕೊಟ್ಟಿರುವಂತಹ ಸಾರಾಂಶ ಅಂದರೆ, ಮರಣಿಸಿರುವ ಮಗುವಿನ ಮುಂದೆ ಕುಳಿತು ದುಃಖ ನಿರ್ಭರತೆಯಿಂದ ಶೋಕಿಸುತ್ತಿರುವ ತಾಯಿಯನ್ನು ಸಂತೈಸಿ ಆ ನೋವಿನಿಂದ ಪಾರಾಗುವ ಸ್ಥಿತಿಯ ಚಿತ್ರಣವನ್ನು ಕವಿತೆಯ ಒಡಲು ತುಂಬಿಕೊಂಡಿದೆ. ಮಗುವಿನ ಅಕಾಲ ಮರಣಕ್ಕೆ ಅವನ ತಂದೆಯ ಸಂಸಾರ ನಿರ್ವಹಣೆಯ ವೈಫಲ್ಯವೇ ಮುಖ್ಯ ಕಾರಣವೆಂಬ ಚಿತ್ರಣವನ್ನು ದುಃಖ ತಪ್ತ ತಾಯಿಯ ನೋಟ ಕಟ್ಟಿಕೊಡುತ್ತದೆ. ತಂದೆಯಾದವನು ಸಕಾಲದಲ್ಲಿ ಬಂದು ಮಗುವಿಗೆ ಚಿಕಿತ್ಸೆ ಕೊಡಿಸಿ ವೈದ್ಯೋಪಚಾರ ನಡೆಸಿದ್ದರೆ ಮಗು ಸಾವಿನ ದವಡೆಯಿಂದ ಪಾರಾಗುತ್ತಿತ್ತೆಂಬ ಆಶೋತ್ತರವನ್ನು ಹೊತ್ತ ತಾಯಿಯ ಒಡಲಿನ ದುಃಖ ತಪ್ತತೆ ಹೆಪ್ಪುಗಟ್ಟಿದ ಮೋಡದ ಸ್ಥಿತಿಯನ್ನು ನೆನಪಿಸುತ್ತದೆ. ತಡವಾಗಿ ಬಂದ ಗಂಡ ಅವಳ ಈಟಿಯಂತಹ ನೋವಿನ ನೋಟವನ್ನು ಎದುರಿಸಲಾರದೆ ಅಸಹಾಯಕತೆಯಿಂದ ಮಡದಿಯನ್ನು ಸಾಂತ್ವನಗೊಳಿಸಲು ನಡೆಸುವ ಪರಿ ಕವಿತೆಯಲ್ಲಿ ಅನನ್ಯವಾಗಿ ಮೂಡಿಬಂದಿದೆ. ಹೆಂಡತಿಯ ಪೂರ್ವಪರ ಸ್ಥಿತಿಯನ್ನು ನೆನೆದು ಹೌಹಾರಿ ಭಯಪಡುವ ಪತಿ ಅತ್ತು ಬಿಡುವುದರ ಮೂಲಕ ದುಃಖವನ್ನು ಕಡಿಮೆ ಮಾಡಿಕೊಳ್ಳಬೇಕೆಂಬ ಕೋರಿಕೆಯನ್ನು ಸಲ್ಲಿಸುತ್ತಾನೆ. ತಡೆಯಲಾರದ ನೋವಿನ ಸ್ಥಿತಿ, ಆ ನೋವಿನಿಂದ ಪಾರಾಗುವ ಬಗೆಯನ್ನು ಈ ಕವಿತೆಯು ಅತ್ಯಂತ ಧ್ವನಿಪೂರ್ಣವಾಗಿ ಕಟ್ಟಿಕೊಡುತ್ತದೆ. ಏಕಮುಖ ಸಂಭಾಷಣೆಯ ಧಾಟಿ ಈ ಕವಿತೆಯಲ್ಲಿದೆ. ನೋವಿನ ಘಟನೆಯನ್ನು ಕುರಿತಾದ ಈ ಪದ್ಯ ಸಾಂದರ್ಭಿಕ ನೆಲೆಯಲ್ಲಿ ಸಾಗಿ ಮುಂದೆ ಅಲೌಕಿಕ ಶಕ್ತಿಯ ಪ್ರಭಾವವನ್ನು ಬದುಕಿನಲ್ಲಿ ಒಪ್ಪಿಕೊಳ್ಳುವ ಮೂಲಕ ಹೆಂಡತಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳುವ ಅನನ್ಯ ದೃಷ್ಟಿಕೋನದಿಂದ ಈ ಕವಿತೆ ಕೂಡಿದೆ. ಬದುಕಿನ ನೋವನ್ನು, ಸಂಕಟವನ್ನು ಕವಿತೆಯಾಗಿಸುವ ಬೇಂದ್ರೆಯವರ ಕವಿತಾ ಸಾಮರ್ಥ್ಯಕ್ಕೆ, ಕಲಾತ್ಮಕ ಪ್ರತಿಭೆಗೆ, ಗಾರುಡಿಗತನಕ್ಕೆ ಈ ಕವಿತೆ ಒಂದು ಉತ್ತಮ ನಿದರ್ಶನ ಎನ್ನುವಂತಿದೆ ಎನ್ನುವಂಥದ್ದು ಈ ಒಂದು ಕವಿತೆಯ ಸಾರಾಂಶವಾಗಿದೆ. ಇನ್ನು ಮೂರನೆಯ ಕವಿತೆ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಬರೆದವರು ಕುವೆಂಪು ಅವರು. ಕುವೆಂಪು ಅವರ ಸಾಮಾಜಿಕ ಗೀತೆಗಳಲ್ಲಿ ಅತ್ಯಂತ ಪ್ರಸಿದ್ಧವಾದುದು ಶ್ರೀ ಸಾಮಾನ್ಯರ ದೀಕ್ಷಾಗೀತೆ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಸಾಮಾಜಿಕ ಆರ್ಥಿಕ ವಿಷಯವೇ ಈ ಒಂದು ಕವನದ ಮೂಲತತ್ವ. ಇದರಲ್ಲಿ ಈ ಒಂದು ಕವನದಲ್ಲಿ ನಾನು 5 ಪಾಯಿಂಟ್ಸ್ಗಳನ್ನಾಗಿ ಮಾಡಿಕೊಂಡು ಓದಿರುವಂಥದ್ದು ಸ್ನೇಹಿತರೆ. ಅದರಲ್ಲಿ ನಿಮಗೆ ನಾನು ತೋರಿಸ್ತಾ ಹೋಗ್ತೇನೆ, ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಆ ಪಾಯಿಂಟ್ಸನ್ನೇ ವಿವರಿಸ್ತಾ ಹೋದರೆ ಆಯಿತು. ಯಾವುದರಲ್ಲಿ? ಶ್ರೀ ಸಾಮಾನ್ಯರ ದೀಕ್ಷಾಗೀತೆ 5 ಭಾಗಗಳಾಗಿದೆ. ಮೊದಲನೆಯದು, ಶ್ರೀ ಪದವಿಗೇರಿಸುವ ಹಾಗೂ ಅವನನ್ನು ಭವದುನ್ನತಿಯ ಪ್ರತೀಕವಾಗಿ ಕಾಣುವ ದೃಷ್ಟಿಯಿದೆ. 2, ಸರ್ವ ಸಮಾನತೆಯ ತತ್ವ ಪ್ರತಿಪಾದನೆಯಿದೆ. 3, ದಾಸ್ಯದ ಕುರುಹುಗಳನ್ನು ಬಣ್ಣಿಸುತ್ತಲೇ ಅದರಿಂದ ಹೊರಬರಬೇಕಾದ ಆಶಯವನ್ನು ಹೇಳಲಾಗಿದೆ. ಅನ್ನದಾತನ ಸ್ವರಾಜ್ಯಕ್ಕೆ ಮತ್ತು ರೈತಾಪಿ ವರ್ಗಕ್ಕೆ. ನಾಲ್ಕನೆಯದು, ಶ್ರೀಸಾಮಾನ್ಯಗೆ ಹೆಸರಿನ ಹಂಗಿಲ್ಲ, ಶ್ರೀಸಾಮಾನ್ಯನಿಗೆ ಹೆಸರಿನ ಹಂಗಿಲ್ಲ. ಐದನೇದು, ಲೌಕಿಕ ರಾಜ್ಯದ ಸಮಾನತೆಯು ಆತ್ಮಶಕ್ತಿಯಿಂದ ಉಂಟಾದ ಸ್ಥಿತಿ. ಈ 5 ಪಾಯಿಂಟ್ಸನ್ನು ನೀವು ವಿವರಿಸ್ತಾ ಹೋಗಬೇಕಾಗ್ತದೆ ಸ್ನೇಹಿತರೆ. ಈಗ ನೀವು ಕವಿತೆಯನ್ನು ಓದ್ತಾ ಹೋಗಬೇಕಾದ್ರೆ ಎಷ್ಟೊಂದು ಕವಿತೆಗಳಿದೆ, ನಾ ಯಾವ ರೀತಿ ಓದಬೇಕು ಅಂತ ನಿಮಗೆ ಚಿಂತೆ ಕಾಡ್ತದೆ ಅಲ್ವಾ? ಆವಾಗ ನೀವೇನು ಮಾಡಬೇಕು ಅಂದರೆ, ಎಲ್ಲ ಒಂದು ಕವಿತೆಯ ಬಗ್ಗೆ ಅದರ ವಿಷಯ ಏನು, ಅದರೊಳಗೆ ಯಾವ ವಿಷಯ ಅಡಗಿದೆ, ಅದರ ಕಥಾವಸ್ತು ಏನು, ಯಾವ ವಿಷಯಕ್ಕೆ ಸಂಬಂಧಿಸಿದೆ, ಅದು ದುಃಖದ ವಿಷಯವೋ ಸಂತೋಷದ ವಿಷಯವೋ ಎಲ್ಲವನ್ನು ತಿಳ್ಕೊಂಡ್ರೆ ಎಲ್ಲ ಕೂಡ ನಿಮಗೆ ಆ ಒಂದು ಕವಿತೆ ನೆನಪಲ್ಲಿರ್ತದೆ. ಹಾಗೆ ಯಾವ ಕವಿತೆ ಬಂದರೂ ಕೂಡ ನಿಮಗೆ ಬರೆದುಕೊಂಡು ಹೋಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಯಾವುದೇ ರೀತಿಯ ಟೆನ್ಷನ್ ಮಾಡಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ. ಎಲ್ಲ ಅರ್ಥವನ್ನು ನಾನು ಪ್ರತಿಯೊಂದು ಕವಿತೆಯ ಬಗ್ಗೆ ಹೇಳ್ತಾ ಹೋಗ್ತೇನೆ. ನಿಮಗೆ ಅದರ ಬಗ್ಗೆ ಇಷ್ಟೊಂದು ವಿಷಯ ಗೊತ್ತಿದ್ದರೆ ಸಾಕು, ಆರಾಮದಲ್ಲಿ ವಿವರಿಸ್ತಾ ಹೋಗ್ಬೋದು. ಆ ಒಂದು ವಿವರಿಸುವಂತಹ ಒಂದು ಯೋಚನಾ ಶಕ್ತಿ ನಿಮ್ಮಲ್ಲಿರಬೇಕಷ್ಟೆ. ನೀವು ಅದನ್ನು ಒಂದು ಪಾಯಿಂಟ್ಸ್ ಅದರ ಬಗ್ಗೆ ಸಿಕ್ಕಿತು ಅಂತಾದರೆ ಅದನ್ನು ನೀವು ವಿವರಿಸ್ತಾ ವಿವರಿಸ್ತಾ ಹೋಗಬೇಕಾಗ್ತದೆ. ನೋಡಿ, ಇಲ್ಲೊಂದು ಸಂದರ್ಭ ಸ್ವಾರಸ್ಯಕ್ಕೆ ಬರುವಂಥ ಒಂದು ಪ್ರಶ್ನೆ ಇದೆ. ತೊಲಗಿತು ನಿನ್ನೆಯ ನಾಯ್ಪಾಡು, ಎನ್ನುವಂಥದ್ದು. ತೊಲಗಿತು ನಿನ್ನೆಯ ನಾಯ್ಪಾಡು ಅಂಥದ್ದು ಯಾವ ಕವಿತೆಯಿಂದ ಬಂದಿರುವಂಥದ್ದು? ಶ್ರೀ ಸಾಮಾನ್ಯರ ದೀಕ್ಷಾಗೀತೆಯಿಂದ ಆರಿಸಲಾಗಿದೆ. ಈ ಕವಿತೆಯನ್ನು ಬರೆದವರು ಕುವೆಂಪು ಅವರು ಅಂತ ನಾವು ಬರೆದು ಸ್ವಲ್ಪ ಅದನ್ನು ವಿವರಿಸ್ತಾ ಹೋಗಬೇಕು. ಅದರಲ್ಲಿ ಯಾಕೆ ಆ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತ ನಾವು ಓದ್ತಾ ಹೋದರೆ ಇಲ್ಲಿ ಗೊತ್ತಾಗ್ತದೆ ನೋಡಿ. 45ರಲ್ಲಿ ಇದೆ ಪುಟ ಸಂಖ್ಯೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ ಸ್ನೇಹಿತರೆ. ತೊಲಗಿತು ನಿನ್ನೆಯ ನಾಯ್ಪಾಡು ಎನ್ನುವಂಥದ್ದು ಯಾವ ಕವಿತೆಯಿಂದ ಬಂದಿದೆ ಅಂತೆಲ್ಲ ನೋಡಿ ಓದ್ಕೊಳ್ಳಿ. ಇದಾದ ನಂತರ ನಮಗೆ ಅಲ್ಲಿ ಸ್ವಲ್ಪ ಕಠಿಣ ಪದಗಳ ಅರ್ಥ ಇದೆ, ತುಂಬಾ ಮುಖ್ಯವಾಗಿರುವಂಥದ್ದು ಕೆಲವು ಬಂದಿರುವಂಥದ್ದು. ದೀಕ್ಷೆ ವ್ರತವನ್ನು ಕೈಗೊಳ್ಳುವಿಕೆ, ಜೋಜ್ಯ ಸವಿಯೂಟ, ಇಳೆ ಭೂಮಿ, ಕಾನ್ಕಾಡು ಭಾನಾಕಾಶ, ಕುನಿ ಮುದುಡು, ತಿಮಿರ ಬಂದಿದೆ ನೋಡಿ, ತುಂಬ ಸಲ ಬಂದಿದೆ. ತಿಮಿರ ಅಂದರೆ ಕತ್ತಲೆ, ವಕ್ಷ ಎದೆ, ಮಿಥ್ಯೆ ಸುಳ್ಳು, ವಮನ ಅಂದರೆ ವಾಂತಿ, ಕರ್ಮ ಅಂದರೆ ಕೆಲಸ. ನೋಡಿ, ಸಂದರ್ಭ ಸ್ವಾರಸ್ಯದಲ್ಲಿ ತೊಲಗಿತು ನಿನ್ನೆ ನಾಯಿಪಾಡು ಕೂಡ ಇದೆ. ಈ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ನೀವು ಸ್ವಲ್ಪ ಓದ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು. ಯಾವ ಕವಿತೆಯಿಂದ ಬಂದಿದೆ, ಕವಿತೆಯನ್ನು ಬರೆದವರು ಯಾರು ಎಂಬುದನ್ನು ಕೂಡ ನೆನಪಲ್ಲಿ ಇಡಬೇಕು. ಇದಾದರೆ ಅಷ್ಟಾದರೆ ಅದು ಘಟಕ 1ರಲ್ಲಿ ಆಯಿತು. ಇನ್ನು ಘಟಕ 2ಕ್ಕೆ ಹೋಗಬೇಕಾದ್ರೆ ಅಲ್ಲಿ ಬರುವಂತಹ ಒಂದು ಕವಿತೆ ಕಣಿವೆಯ ಮುದುಕ, ತುಂಗಭದ್ರೆ, ವರ್ಧಮಾನ, ದಾಸಿಮಯ್ಯ ಮತ್ತು ಬಿಕ್ಕು. 4 ಕವಿತೆಗಳಿದೆ. 4 ಕವಿತೆಗಳನ್ನು ನೋಡ್ತಾ ಹೋಗುವ. ಮುಂದಿನ ವಿಡಿಯೋದಲ್ಲಿ ಘಟಕ 2ರಲ್ಲಿ ನೋಡುವ. ಈಗ ನಾವು ಘಟಕ 1ನ್ನು ಮುಗಿಸಿದ್ದೇವೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.